ನಮಸ್ಕಾರ ವೀಕ್ಷಕರೇ, ನಾ Vaibhav Patil. ವೀಕ್ಷಕರೇ, ನಮ್ಮ stock market ಸದ್ಯನ ಭಾಳ ಬೀಳತೈತಿ. ಬೀಳಾಕ್ ಮೇನ್ ರೀಸನ್ ಏನಂತಂದ್ರೆ ಎಫ್ ಐಸ್ ಭಾಳ ಸೆಲ್ಲಿಂಗ್ ಮಾಡತ್ತಾರ, ಅನಾನ ನಮ್ಮ stock market ಬೀಳತೈತಿ. ವೀಕ್ಷಕರೇ, ಎಫ್ ಐಸ್ ಯಾಕೆ ಸೆಲ್ಲಿಂಗ್ ಮಾಡತ್ತಾರಂತ ಸಮೀರ್ ಅರೋರಾ ಅವರ ಡೀಟೇಲ್ದಾಗ ತಿಳಿಸ್ಯಾರ. ಇವತ್ತಿನ ಈ ವಿಡಿಯೋನಾಗ ನಾವು ಅದ್ರ ಬಗ್ಗೆನ ತಿಳ್ಕೊಳ್ಳೋಣ. ಅನಾನ ಈ ವಿಡಿಯೋನ ಒಟ್ಟು ಸ್ಕಿಪ್ ಮಾಡಲ್ದ ಫುಲ್ ವಿಡಿಯೋನ ನೋಡ್ರಿ. ವೀಕ್ಷಕರೇ, ಫಸ್ಟ್ ನಾವು ಸಮೀರ್ ಅರೋರಾ ಅವ್ರು ಯಾರಂತ ತಿಳ್ಕೊಳ್ಳೋಣ. ಸಮೀರ್ ಅರೋರಾ ಅವ್ರು ಯಾರಂತಂದ್ರ ಹಿಲಿಯೋಸ್ ಕ್ಯಾಪಿಟಲ್ the founder ಮತ್ತು ಚೀಫ್ ಇನ್ವೆಸ್ಟ್ಮೆಂಟ್ ಆಫೀಸರ್ ಸಹ ಇವ್ರು ಇದಾರ. ಅನಾನ ಬರೀ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ವೀಕ್ಷಕರೇ, ಫಸ್ಟ್ ನಾವು ಸಮೀರ್ ಅರೋರಾ ಅವ್ರು ಏನು ಹೇಳ್ಯಾರಂತ ತಿಳ್ಕೊಕ್ಕಿಂತ ಮೊದಲ ನಮ್ಮ ದೇಶದ ಸ್ಟಾಕ್ ಮಾರ್ಕೆಟ್ನಾಗ ಎಷ್ಟು ಥರದ್ದು ಟ್ಯಾಕ್ಸ್ ಇದಾವಂತ ತಿಳ್ಕೊಳ್ಳೋಣ. ಆದ್ ನೀವು ತಿಳ್ಕೊಂಡ್ರೆ ಈ ತಿಳ್ಕೊಳ್ಳೋದು ಭಾಳ ಈಸಿ ಆಗ್ಬಿಡ್ತೈತಿ. ನೋಡ್ರಿ ವೀಕ್ಷಕರೇ, ನಮ್ಮ ದೇಶದ ಸ್ಟಾಕ್ ಮಾರ್ಕೆಟ್ನಾಗ ಎರಡು ಥರದ್ದು ಟ್ಯಾಕ್ಸ್ ಸಿಸ್ಟಮ್ ಇದಾವ. ಒಂದೇದು ಯಾವ್ದಂತಂದ್ರೆ S T C G short term capital gain ವೀಕ್ಷಕರೇ, ಅದ ಇಪ್ಪತ್ತು ಪರ್ಸೆಂಟ್ ಐತಿ. ಎರಡನೇದು ಯಾವ್ದಂತಂದ್ರೆ L T C G long term capital gain ವೀಕ್ಷಕರೇ, ಅದ ಹನ್ನೆರಡುವರೆ ಪರ್ಸೆಂಟೇಜ್ ಐತಿ. ವೀಕ್ಷಕರೇ, ಇದೇನು ಶಾರ್ಟ್ ಟರ್ಮ್ ಕ್ಯಾಪಿಟಲ್ ಗೇನ್ ಐತಿ, ಲಾಂಗ್ ಟರ್ಮ್ ಕ್ಯಾಪಿಟಲ್ ಗೇನ್ ಐತ್ಲ ರೀ ವೀಕ್ಷಕರೇ, ಇದ ಸಾಮಾನ್ಯ ಜನರ್ಗ ಮತ್ತು ಡಿ ಐಸ್ಗ ಎಫ್ ಐಸ್ಗ ಎಲ್ಲಾರ್ಗು ಸೇಮನ್ನ ಹತ್ತೈತಿ. ಅನಾನ ವೀಕ್ಷಕರೇ, ಹತ್ತಿರ್ತನ ವಿರೋಧ ಮಾಡ್ಯಾರ ಸಮೀರ್ ಅರೋರಾ ಅವ್ರ. ನೋಡ್ಬೋದ, ಸಮೀರ್ ಅರೋರಾ ಅವ್ರು ಏನ್ ಹೇಳ್ಯಾರ ಅಂತಂದ್ರ ಎಫ್ ಐಸ್ಗೆ ಏನಿದ್ ಟ್ಯಾಕ್ಸ್ ಹಚ್ಚಾರಲ್ಲ ರೀ ವೀಕ್ಷಕರೇ, ಲಾಂಗ್ ಟರ್ಮ್ ಕ್ಯಾಪಿಟಲ್ ಗೇನ ಹನ್ನೆರಡುವರೆ ಪರ್ಸೆಂಟೇಜ್ ಐತಿ, ಅದ್ ವೀಕ್ಷಕರೇ ಎಲ್ಲಕ್ಕಿಂತ ಕೆಟ್ಟ ಅಂತ ಹೇಳ್ಯಾರ. ಜಗತ್ನಾಗ ಯಾವ ದೇಶನಾಗನು ಎಫ್ ಐಸ್ ಟ್ಯಾಕ್ಸ್ ಇಲ್ಲ, ಬಟ್ ನಮ್ಮ ದೇಶನಾಗ ಐತಿ. ಹಿಂಗೆ ಎಫ್ ಐಸ್ ಟ್ಯಾಕ್ಸ್ ಹಚ್ಚೋದ್ರಿಂದ ಏನಾಗ್ತೈತೆ ಅಂತಂದ್ರೆ ಎಫ್ ಐಸ್ ನಮ್ಮ ದೇಶನಾಗ ಹೂಡಿಕೆ ಮಾಡೋದ್ರ ಬಗ್ಗೆ ಇಚ್ಛೆ ಪಡಂಗಿಲ್ಲ. ಮತ್ ವೀಕ್ಷಕರೇ, ಹೂಡಿಕೆ ಮಾಡಿದ್ರನು ಈಗ ಹೆಂಗ್ ಎಕ್ಸಿಟ್ ಆಗತ್ತಾರ ಅದೇ ತರ ಎಕ್ಸಿಟ್ ಆಗ್ತಾರ ಅಂತಾನು ಹೇಳ್ಯಾರ. ಮತ್ತ ಇದ್ರ ಮುಖಾಂತರ ನೀವು ತಿಳ್ಕೊಬೋದ, ಜಗತ್ನಾಗ ಯಾವ ದೇಶನಾಗನು ಎಫ್ ಐಸ್ ಟ್ಯಾಕ್ಸ್ ಇಲ್ಲ. ಎರಡ್ನೂರು ದೇಶ ಇದಾವಂತ್ರಿ ಜಗತ್ನಾಗ. ಎರಡ್ನೂರು ದೇಶನಾಗ ಒನ್ ನೈಂಟಿ ನೈನ್ ಕಂಟ್ರಿಗಳ್ನಾಗ ಎಫ್ ಐಸ್ ಟ್ಯಾಕ್ಸ್ ಇಲ್ಲ, ಬಟ್ ಒಂದ್ ಕಂಟ್ರಿನಾಗ ಐತಿ. ಆ ಕಂಟ್ರಿ ಯಾವ್ದು ಅಂತಂದ್ರೆ ಇಂಡಿಯಾ ಅಂತ ಹೇಳಿಕೆ ಕೊಟ್ಟಾರ. ಮತ್ತೊಂದ್ ಏನಂತಂದ್ರೆ ಗೌರ್ಮೆಂಟ್ the ಎಲ್ಲಕ್ಕಿಂತ ದೊಡ್ಡ mistake long term capital gain ವೀಕ್ಷಕರೇ. ಲಾಂಗ್ ಟರ್ಮ್ ಕ್ಯಾಪಿಟಲ್ ಗೇನ್ ನಮ್ಮ ಸ್ಟಾಕ್ ಮಾರ್ಕೆಟ್ನಾಗ ಇದ್ದಿದ್ದ ಗೌರ್ಮೆಂಟ್ ಎಲ್ಲಕ್ಕಿಂತ ದೊಡ್ಡ ಮಿಸ್ಟೇಕ್ ಅಂತ ಹೇಳ್ಯಾರ. ಅತ್ರಾಗನು ಹಂಡ್ರೆಡ್ ಪರ್ಸೆಂಟ್ ಮಿಸ್ಟೇಕ್ ಏನಂತಂದ್ರೆ ಎಫ್ ಐಸ್ಗನು ಆ ಟ್ಯಾಕ್ಸ್ ಅನ್ನ ಅಳವಡಿಸ್ಯಾರ. ಅದ ಕಾರಣ ಎಫ್ ಐಸ್ ನಮ್ಮ ದೇಶನ ಬಿಟ್ಟು ಹೋಗಾತಾರ ಅಂತ ನಾವು ಅನ್ಬೋದು ಅಂತ ಹೇಳ್ಯಾರ. ಮತ್ತೊಂದನು ಏನ್ ಹೇಳ್ಯಾರ ಅಂತಂದ್ರೆ ಎಫ್ ಐಸ್ ಟ್ಯಾಕ್ಸ್ ಹಚ್ಚೋದಿದ್ರ ಹಚ್ಚಲಿ, ಬಟ್ ಅವ್ರಗ ಟ್ಯಾಕ್ಸ್ ಸೆಟ್ ಆಫ್ ಸಹನು ಇಲ್ಲ. ಟ್ಯಾಕ್ಸ್ ಸೆಟ್ ಆಫ್ ಅಂದ್ರೆ ಏನಂತ ಈಗ ತಿಳ್ಕೊರಿ. ಟ್ಯಾಕ್ಸ್ ಸೆಟ್ ಆಫ್ ಅಂತಂದ್ರ ವೀಕ್ಷಕರೇ, ಈಗ ನಮ್ಮ ಭಾರತನ್ಯಾಗ ಎಲ್ ಟಿ ಸಿ ಜಿ ಐತಿ, ಲಾಂಗ್ ಟರ್ಮ್ ಕ್ಯಾಪಿಟಲ್ ಗೇನ್, ಅದ್ ಹನ್ನೆರಡುವರೆ ಪರ್ಸೆಂಟೇಜ್ ಎಫ್ ಐಸ್ ಇಲ್ಲಿ ತುಂಬಿರ. ಅವ್ರು ತುಂಬಿ ಏನ್ ರೊಕ್ಕನ ತಗೊಂಡ್ ಅವ್ರ ದೇಶಕ್ಕೆ ಹೋಗ್ಬೇಕಲ್ಲ ರೀ, ಅವ್ರ ದೇಶನಾಗ ಹೋದ್ರನು ಅವ್ರ ದೇಶನಾಗನು ಮತ್ತೆ ಎಷ್ಟು ಟ್ಯಾಕ್ಸ್ ಐತಿ ಅದನ್ನ ತುಂಬೇಕಂತಂದ್ರ ಭಾರತ್ನಾಗನು ತುಂಬೇಕ, ಮತ್ತೆ ಅವ್ರ ದೇಶನಾಗ ಎಷ್ಟು ಪರ್ಸೆಂಟೇಜ್ ಟ್ಯಾಕ್ಸ್ ಐತಿ ಅಲ್ಲಿಯೂ ತುಂಬೇಕ. ಅನಾನ ಎರಡೆರಡು ಟ್ಯಾಕ್ಸ್ ತುಂಬಬೇಕಾಗ್ತೈತ್ರಿ ಎಫ್ ಐಸ್. ಅನಾನ ಇಲ್ಲಿ ರಿಟರ್ನ್ ತೆಗಿಬೇಕ, ರಿಟರ್ನ್ ತೆಗಿಯೋದು ಈಸಿ ಇರಂಗಿಲ್ಲ, ಫುಲ್ ಮೈನತ್ ಮಾಡಿ ರಿಟರ್ನ್ ತೆಗಿಬೇಕ. ಮತ್ತು ಅವ್ರ ರೊಕ್ಕನ ತಗೊಂಡ್ ಅವ್ರ ದೇಶನಾಗ ಹೋಗ್ಬೇಕಂತಂದ್ರ ಎರಡೆರಡು ಟ್ಯಾಕ್ಸ್ ಹತ್ತಾವ. ಅನಾನ ವೀಕ್ಷಕರೇ, ಇದು ಒಂದು ಭಾಳ ದೊಡ್ಡ ನೆಗೆಟಿವ್ ಪಾಯಿಂಟ್ ಆಗ್ತೈತೆ ಅಂತ ಹೇಳಿರ. ಅನಾನ ಟ್ಯಾಕ್ಸ್ ಸೆಟ್ ಆಫ್ ಇಲ್ಲ. ಮತ್ತೊಂದನೇ ಏನಂತಂದ್ರೆ ಫಾರೆಕ್ಸ್ ರಿಲೇಟೆಡ್ ರಿಸ್ಕ್ ಭಾಳ ಐತಿ. ಫಾರೆಕ್ಸ್ ರಿಲೇಟೆಡ್ ರಿಸ್ಕ್ ಅಂತಂದ್ರೆ ವೀಕ್ಷಕರೇ, ಎಫ್ ಐಸ್ ಇಲ್ಲಿ ಬಂದು ಇನ್ವೆಸ್ಟ್ ಮಾಡ್ಬೇಕಾಗ್ತೈತಿ. ಎಫ್ ಐಸ್ ಇಲ್ಲಿ ಬಂದು ಇನ್ವೆಸ್ಟ್ ಮಾಡ್ಬೇಕಂತಂದ್ರೆ ವೀಕ್ಷಕರೇ, ಅವರ ಡಾಲರನ್ನ ತಗೊಂಡ ಇಂಡಿಯನ್ ರುಪೀಸ್ ಕನ್ವರ್ಟ್ ಮಾಡಿ ಇಲ್ಲಿ ಇನ್ವೆಸ್ಟ್ ಮಾಡ್ಬೇಕಾಗ್ತೈತಿ. ಅದ ಕಾರಣ ನೀವು ನೋಡಿರ್ಬೋದು ವೀಕ್ಷಕರೇ, ಈಗ ಇಂಡಿಯನ್ ರುಪೀಸ್ ಯಾವ ತರ ಲೋ ಟಚ್ ಮಾಡತೈತಂತ. ಈಗ ಎಕ್ಸಾಂಪಲ್ ತಿಳ್ಕೊಬೋದು, ಎಫ್ ಐಸ್ ಎಂಬತ್ತು ರೂಪಾಯಿ ಡಾಲರ್ ಇದ್ದಾಗ ಇನ್ವೆಸ್ಟ್ ಮಾಡಕ್ ಬಂದಾರ ಅಂತ ತಿಳ್ಕೊರಿ ವೀಕ್ಷಕರೇ. ಅವ್ರೀಗ ಎಕ್ಸಿಟ್ ಮಾಡ್ಬೇಕಂತಂದ್ರೆ ಈ ಕರೆಂಟ್ ಎಷ್ಟೈತೆ ಅಂತಂದ್ರೆ one dollar is equal to Indian ರುಪೀಸ್ನಾಗ eighty seven rupees ಐತಿ ಅಂತಂದ್ರೆ ಅವ್ರಿಗೆ ಸೀದಾ ಏಳು ರೂಪಾಯಿದ ಲಾಸ್ ಆಗ್ಬಿಡ್ತ. ಅನಾನ ನಮ್ಮ ರುಪೀಸನ್ನು ಕಂಟಿನ್ಯೂ ಲೋ ಹೊಡಾತೈತಿ, ಅದ್ರಾಗನು ಮತ್ತು ಇವ್ರು ಎಲ್ ಟಿ ಸಿ ಜಿ ಟ್ಯಾಕ್ಸನ್ನು ಹಚ್ಚಾತಾರ ವೀಕ್ಷಕರೇ. ಅದ ಕಾರಣ ಅವ್ರು ಎಷ್ಟು ಪ್ರಾಫಿಟ್ ಮಾಡ್ರನು ಇಲ್ಲಿನ ಅರ್ಧ ಖರ್ಚಾಗ್ಬಿಡತೈತಿ. ಅದ ಕಾರಣ ಇಂಡಿಯಾನಾಗ ಹೂಡಿಕೆ ಮಾಡೋದಕ್ಕಿಂತನೂ ನಮ್ಮ ದೇಶನಾಗನ ಹೂಡಿಕೆ ಮಾಡೋದು ಚಲೋ ಅಂತ ಎಫ್ ಐಸ್ ಯೋಚನೆ ಮಾಡತ್ತಾರ. ಅಣ್ಣ ನಾನು ಎಫ್ ಐ ಸೆಲ್ ಮಾಡಿ ಹೋಗತ್ತಾರ ಅಥವಾ ಮತ್ತೆ ಬಾಯಿಂಗ್ ಮಾಡಕ್ ಬರ್ವಾಳ್ರ ಅಂತ ಸಮೀರ್ ಅರೋರಾ ಅವರ ಹೇಳತ್ತಾರ ವೀಕ್ಷಕರೇ. ವೀಕ್ಷಕರೇ, ಮೇನ್ ಏನಂತಂದ್ರೆ ಸಮೀರ್ ಅರೋರಾ ಅವ್ರು ಏನ್ ಹೇಳತ್ತಾರ ಅಂತಂದ್ರೆ ಇದು ಎಲ್ ಟಿ ಸಿ ಜಿ ಏನ್ ಟ್ಯಾಕ್ಸ್ ಇತ್ಲ ರೀ ಲಾಂಗ್ ಟರ್ಮ್ ಕ್ಯಾಪಿಟಲ್ ಗೇನ, ಅದು ವೀಕ್ಷಕರೇ ಏನೂ ಉಪಯೋಗ ಇಲ್ಲ, ಸುಮ್ಮ ಹಚ್ಚತ್ತಾರ. ಅದ್ರಲ್ಲಿ ಗೌರ್ಮೆಂಟಿಗೆ ಹೆಚ್ಚು ರೆವೆನ್ಯೂನು ಉತ್ಪಾದನೆ ಆವತ್ತ. ಅತ್ರಾಗನು ಈಗ ನೋಡಿರ್ಬೋದ ಬೇರ್ ಮಾರ್ಕೆಟ್ ನಡ್ದೈತಿ. ಈ ಬೇರ್ ಮಾರ್ಕೆಟ್ನಾಗ ಯಾರಿಗೆ ಹೆಚ್ಚು ಪ್ರಾಫಿಟ್ ಅನ್ನು ಆಗಂಗಿಲ್ಲ. ಅಣ್ಣ ಆ ಟ್ಯಾಕ್ಸ್ ಸಿಗೋದನ್ನು ಭಾಳ ಕಡಿಮೆ ಗೌರ್ಮೆಂಟಿಗೆ. ಅಣ್ಣಾನ ಅದ ತೆಗದ್ರನ ಭಾಳ ಚಲೋ. ಅದ್ರಲ್ಲಿ ಎಫ್ ಐಸನ್ನು ನಮ್ಮ ದೇಶನಾಗ ಬರ್ತಾರ ಮತ್ತು ರಿಟೇಲ್ ಇನ್ವೆಸ್ಟರನ್ನು ಹೂಡಿಕೆ ಮಾಡಕ್ಕೆ ಇಚ್ಛೆ ಪಡ್ತಾರ. ಅದ ಕಾರಣ ಎಲ್ ಟಿ ಸಿ ಜಿಯನ್ನ ತೆಗೀರಿ ಅಂತ ಸಮೀರ್ ಅರೋರಾ ಅವರು ಹೇಳ್ತಾರ. ಸಮೀರ್ ಅರೋರಾ ಅಷ್ಟೇ ಇಲ್ಲ ವೀಕ್ಷಕರೇ, ಜಿರೋದಾದ ಫೌಂಡರ್ ನಿಖಿಲ್ ಕಾಮತ್ ಅವರು ಹೇಳ್ತಾರ. ಮತ್ತು ಭಾರತ್ ಪೇದ ವೀಕ್ಷಕರೇ ಹಳೆ ಫೌಂಡರ್ ಇದ್ರಲ್ಲ ರೀ ಅಶ್ಲೀಲ್ ಗ್ರೋವರ್ ಅವರ, ಅವರನ್ನು ವೀಕ್ಷಕರೇ ಇದೇ ಥರ ಹೇಳ್ತಾರ. ಅವರೇ ಎಲ್ಲ ಭಾಳ ಟ್ಯಾಕ್ಸ್ ಸಿಸ್ಟಮ್ ಬಗ್ಗೆ ವಿರುದ್ಧನ ಮಾಡ್ತಾರೆ. ನಿಮ್ಗೆ ಗುರ್ತಿರ್ಬೋದು, ನ್ಯೂಸ್ ಚಾನೆಲ್ ಅದನ್ನು ಭಾಳ ಬರ್ತಾರ ಅವ್ರ. ವೀಕ್ಷಕರೇ, ಮತ್ತೂ ಏನು ಹೇಳಿರ ಅಂತಂದ್ರೆ ಈಗ ಎಲ್ ಟಿ ಸಿ ಜಿ ನೀವು ಇಡೋರಿದ್ರೆ ಇಡ್ರಿ, ಎಫ್ ಐಸ್ ಬರಂಗಿಲ್ಲ ಅಂತೇನಿಲ್ಲ, ನಮ್ಮ ದೇಶದ ಗ್ರೋತ್ ನೋಡಿ ಬರ್ಬೋದ. ಬಟ್ ಈಗ ಸದ್ಯ ಗ್ರೋತ್ ಅನ್ನು ಕಾಣುವತ್ ನಮ್ಮ ಸ್ಟಾಕ್ ಮಾರ್ಕೆಟ್ನಾಗ, ಕಂಪ್ನಿಗಳದ್ದು ಅರ್ನಿಂಗ್ಸ್ ಅನ್ನು ಅಷ್ಟು ಸರಿ ಬರವಲ್ಲು. ಅದ ಕಾರಣ ಇದು L T C G long term capital ಗೇನನ್ನ ತೆಗೀರಿ ಅನ್ನೋದ ಮೇನ್ ಉದ್ದೇಶ ಸಮೀರ್ ಅರೋರಾ ಅವ್ರದ. ಇದ್ರ ಬಗ್ಗೆ ನಿಮಗೆ ಏನು ಅನಿಸ್ತೈತೆ ಅಂತ ಕಮೆಂಟ್ ಸೆಕ್ಷನ್ ಹೇಳ್ರಿ. ಇಷ್ಟೇ ಐತಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸಿಡಿಯೋ ಲೈಕ್ ಮಾಡ್ರಿ. ಈ ಚಾನಲ್ ಮೇಲೆ share market related content video ಮಾಡ್ತಿರ್ತೇನೆ. ಧನ್ಯವಾದಗಳು.